So hi friends, welcome back to my another vlog. ಇವತ್ತಿನ ವಿಡಿಯೋದೊಳಗೆ ನಾವು ಎಲ್ಲಿಗೆ ಬಂದೀವಪ್ಪ ಅಂದ್ರೆ ಕನಕಗಿರಿ ಜಾತ್ರೆಗೆ ಬಂದೀವಿ ನೋಡ್ರಿ. ಕನಕಗಿರಿ ಜಾತ್ರೆ ನೋಡಕ್ಕೆ ಬಂದೀವ್ರಿ ನಾವು. ಈ ವಿಡಿಯೋ ಮುಖಾಂತರ ನೀವು ನೋಡ್ರಿ, ಇಲ್ಲಿನ ತೇರಿನ ಉತ್ಸಾಹ ಎಲ್ಲ ನೋಡ್ರಿ. ಇದು ಬಂದ್ಬಿಟ್ಟು ಕನಕಗಿರಿ ದೇವಸ್ಥಾನ ನೋಡುವಂತಹ ಎಂಟ್ರೆನ್ಸ್ ಜಾಗ ರೀ ಇದು. ಇದಕ್ಕೆ ದರ್ವಾಜ ಅಂತಲೂ ಕರೀತಾರ್ರಿ. ಒಳಗಡೆ ಹೋಗ್ಬಿಟ್ಟು ನೋಡಂಬ್ರಿ ತೇರು ರೆಡಿ ಆಗೈತೋ ಇಲ್ಲ ಅಂತ. ಜನ ಇನ್ನೂ ಕಲ್ತಿಲ್ಲ, ಯಾಕಂದ್ರೆ ಇನ್ನೂ ಟೈಮ್ ಆಗಿಲ್ರಿ. ಜನ ಸಾಗರ ಹೆಂಗೈತಿ ಅಂತಂದು ತೇರೆಳೆಯುವಂಥ ಒಂದು ಸಂದರ್ಭದೊಳಗೆ ನೋಡ್ಬೇಕ್ರಿ, ಇಲ್ಲಿನ ಜನಸಂಖ್ಯೆ ಎಷ್ಟು ಇರ್ತೈತಿ ಅಂತ. ಜನ ಆಲ್ರೆಡಿ ಬರಕ್ ಕುಂತಾರ್ರಿ, ಒಬ್ಬೊಬ್ಬರ ಒಬ್ಬೊಬ್ರು ರೆಡಿಯಾಗಿ. ಇಲ್ಲಿ ನೋಡ್ರಿ, ಅಂಗಡಿ ಪಂಗಡಿ ಎಲ್ಲ ರೆಡಿ ಐತ್ರಿ. ತೇರ್ ಆಲ್ರೆಡಿ ರೆಡಿ ಆಗಿದೆ, ತೇರು ರೆಡಿ ಆಗೈತ್ರಿ ಆಲ್ರೆಡಿ, ನೋಡಬಹುದು ನೀವು. ತೇರ್ನ ರೆಡಿ ಮಾಡ್ಯಾರ ಆಗಲೇ. ಆಲ್ರೆಡಿ ತೇರ್ ರೆಡಿ ಆಗೈತ್ರಿ ಇವಾಗ. ಇವಾಗ ಆಲ್ರೆಡಿ ಟೈಮ್ ಆಗೈತಿ. ಇವಾಗ ತೇರಿನ ಉತ್ಸಾಹ ಹೆಂಗೈತಿ ಅಂತಂದು ಪೂರ್ತಿಯಾಗಿ ವಿಡಿಯೋದಾಗ ನೋಡ್ರಿ, ಕೊನೆಗೆ ಕಮೆಂಟ್ ಮಾಡ್ರಿ. ತೇರಿನ ಉತ್ಸಾಹ ಆಲ್ರೆಡಿ ಶುರು ಆಗೈತ್ರಿ. ತೇರು ತುಂಬ ದೂರ ಇರೋದ್ರಿಂದ ಅಷ್ಟೊಂದು ಜನಸಂಖ್ಯೆ ಏನು ಕಾಣಿಸ್ತಾ ಇಲ್ಲ ಅಂತ ಅನ್ಕೋಬೇಡ್ರಿ. ತೇರು ಹತ್ರ ಬಂದಾಗ ವಿಡಿಯೋ ನೋಡ್ರಿ.
ಏ ಸಮೀರ್ ಭಾಯ್, ಸಮೀರ್ ಭಾಯ್.
ಸಮೀರ್ ಬೈ ನೋಡ್ರಿ, ಯೂಟ್ಯೂಬ್ನಲ್ಲಿ I P C section ಎನ್ನುವಂಥ ಒಂದು ಕಿರುಚಿತ್ರನ ಅಪ್ಲೋಡ್ ಮಾಡ್ಯಾರ್ರಿ. ಪಾರ್ಟ್ ಟು ವಿಡಿಯೋಕ್ಕೆ ರೆಡಿ ಆಗ ಕುಂತಾರ್ರಿ. ಈ ಒಂದು ಕ್ಲಿಪ್ ಐತ್ರಿ ಅದ್ರೊಳಗೆ.
ಕನಕಗಿರಿ ಜಾತ್ರೆಯ ಜನಸಾಗರ ಹೆಂಗೈತಂತ ನೋಡ್ರಿ ಬಾಸ್. ಇನ್ನು ತೇರು ತುಂಬ ದೂರ ಇದ್ರೂ ಜನಸಾಗರ ಯಾವ ರೀತಿ ಕಾಣ್ತಾ ಇದೆ ಅಂತ ನೀವೇ ನೋಡ್ರಿ. ಇಲ್ಲಿನ ಉತ್ಸಾಹ ಸುತ್ತಮುತ್ತ ಹಳ್ಳಿನ ಎಲ್ಲ ಜನರು ಬರ್ತಾರೆ ಇಲ್ಲಿನ ಉತ್ಸವಕ್ಕೆ. ನಾವು ಕೂಡ ತುಂಬ ದೂರದಿಂದ ಬಂದಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಇದು ಪಾರ್ಟ್ ಟೂ ವಿಡಿಯೋ ಕೂಡ ಬರ್ತೈತ್ರಿ, ಅಲ್ಲಿ ಗಂಟ ವೇಟ್ ಮಾಡಿರಿ. ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಎರಡು ವಿಡಿಯೋನೂ ಅಪ್ಲೋಡ್ ಮಾಡ್ತೀನಿ ರೀ. ಇಷ್ಟೊಂದು ಜನಸಾಗರದಿಂದ ಕೂಡಿದಂತಹ ಉತ್ಸಾಹ ಅಂದ್ರೆ ನಮ್ಮ ಭಾಗದಲ್ಲಿ ಕನಕಗಿರಿ ಉತ್ಸವ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇಲ್ಲಿ ನೋಡ್ರಿ ಜನಸಾಗರ ಹೆಂಗೈತಿ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜನಸಾಗರ ಅಂದ್ರೆ ಇದು ನೋಡ್ರಿ, ಜನಸಂಖ್ಯೆ ಯಾವ ರೀತಿ ಐತಂತ ಎಲ್ಲಿಂದ ಎಲ್ಲಿವರೆಗೂ ನಿಂತಾರ ನೋಡ್ರಿ. ತೇರಿನ ಉತ್ಸಾಹ ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಜನಸಂಖ್ಯೆ ಕೂಡೈತ್ರಿ ಈ ತೇರಿನ ಉತ್ಸಾಹಕ್ಕ. ನೋಡ್ರಿ ಯಾವ ರೀತಿ ತೇರು ರೆಡಿ ಮಾಡಿದ್ದಾರೆ ಅಂತ.
ಈ ಒಂದು ತೇರಿನ ಗಾಲಿ ನೋಡ್ರಿ ಯಾವ ರೀತಿ ಇದಾವಂತ. ತುಂಬಾ ಅಂದ್ರೆ ತುಂಬಾ ದೊಡ್ಡ ಗಾಲಿ ಇದಾವ್ರಿ. ನೋಡ್ರಿ ಯಾವ ರೀತಿ ತೇರ್ನ ರೆಡಿ ಮಾಡಿದ್ದಾರೆ ಅಂತ. ಇಲ್ಲಿ ಮುಂದೆ ಹಗ್ಗದಿಂದ ಎಳಿತಾ ಇದ್ದಾರೆ. ಜನಸಾಗರ ನೋಡ್ರಿ ಯಾವ ರೀತಿ ಕೂಡೈತೆ ಅಂತ.
ಸಮೀರ್ ಭಾಯ್.
ವಿಡಿಯೋನ ಕೊನೆವರೆಗೂ ನೋಡ್ರಿ. ಪಾರ್ಟ್ ಟು ವಿಡಿಯೋದೊಳಗ ಇಲ್ಲಿನ ಐತಿಹಾಸಿಕ ದೇವಸ್ಥಾನಗಳ ಬಗ್ಗೆ ವಿಡಿಯೋನ ಹಾಕ್ತೀನಿ ರೀ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ತೇರಿನ ಉತ್ಸಾಹ ಮುಗೀತ್ರಿ. ಇವಾಗ ಎಂಟರ್ಟೈನ್ಮೆಂಟ್ ಕಡೆ ಬರೋಣ.